ದಿನಾಂಕ 29 ಜೂನ್ 2024, ಭಾರತೀಯ ಸಮಯ ರಾತ್ರಿ ಸುಮಾರು 11 ಗಂಟೆ. India wins the T20 World Cup for the second time. 11 ವರ್ಷಗಳ ವಿಶ್ವ ಚಾಂಪಿಯನ್ ಟ್ರೋಫಿ ಬರ ನೀಗಿಸಿ ಎರಡನೇ ಬಾರಿಗೆ T20 ವಿಶ್ವಕಪ್ ಗೆದ್ದ ಭಾರತ. ಇಡೀ ದೇಶದಲ್ಲಿ ಇವತ್ತು ಕೋಟ್ಯಾಂತರ ಜನ ಇಂದು ರಾತ್ರಿ ಈ ಕಮೆಂಟ್ರಿ ಕೇಳಬೇಕು ಅನ್ನೋ ನಿರೀಕ್ಷೆಯಲ್ಲಿದ್ದಾರೆ. ಈ ನಿರೀಕ್ಷೆ ಬರೀ ಕ್ರಿಕೆಟ್ನ ಅಭಿಮಾನಿಗಳಿಗೆ ಮಾತ್ರವಲ್ಲ, ದೇಶದ ಹೆಮ್ಮೆಯ ಕ್ರಿಕೆಟಿಗರಾದ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅವರಿಗೂ ಈ ಬಾರಿ ವಿಶ್ವ ಚಾಂಪಿಯನ್ ಆಗಲೇಬೇಕು ಅನ್ನೋ ಹಠ ಇದೆ. ಭಾರತ ಕ್ರಿಕೆಟ್ ತಂಡದ ಮಾಜಿ ನಾಯಕ ಸೌರವ್ ಗಂಗೂಲಿ 7 ತಿಂಗಳ ಅಂತರದಲ್ಲಿ ಅವರು 2 ವಿಶ್ವಕಪ್ ಫೈನಲ್ಗಳನ್ನ ಸೋಲಬಹುದು ಅಂತ ನಾನು ಭಾವಿಸೋದಿಲ್ಲ ಅಂತ ತಂಡದ ಈಗಿನ ನಾಯಕ ರೋಹಿತ್ ಶರ್ಮಾ ಬಗ್ಗೆ ಹೇಳಿದ್ದಾರೆ. ಇದು ಇಡೀ ದೇಶದ ಕ್ರಿಕೆಟ್ ಅಭಿಮಾನಿಗಳ ಮಾತೂ ಹೌದು. 7 ತಿಂಗಳ ಅಂತರದಲ್ಲಿ 2 ವಿಶ್ವ ಚಾಂಪಿಯನ್ಶಿಪ್ ಫೈನಲ್ಗಳಲ್ಲಿ ಭಾರತ ಸೋತ್ರೆ ರೋಹಿತ್ ಬಹುಶಃ ಬಾರ್ಬಡೋಸ್ ಮಹಾಸಾಗರಕ್ಕೆ ಜಿಗಿತಾರೆ ಅಂತ ಗಂಗೂಲಿ ತಮಾಷೆ ಮಾಡಿದ್ದಾರೆ. ಅಷ್ಟೊಂದು ಕಾತರದಿಂದ ವಿಶ್ವ ಚಾಂಪಿಯನ್ ಟ್ರೋಫಿಗಾಗಿ ಇಡೀ ಭಾರತ ಕಾಯ್ತಾ ಇದೆ. ಫೈನಲ್ ಪಂದ್ಯ ಭಾರತೀಯ ಸಮಯ ಇವತ್ತು ರಾತ್ರಿ 8 ಗಂಟೆಗೆ ಬಾರ್ಬಡೋಸ್ನಲ್ಲಿ ಪ್ರಾರಂಭ ಆಗಲಿದೆ. ಅದಕ್ಕಿಂತ ಮುಂಚೆ ಭಾರತ ಹಾಗೂ ದಕ್ಷಿಣ ಆಫ್ರಿಕಾ ತಂಡಗಳ ಕುರಿತ ಕೆಲವು ಕುತೂಹಲಕಾರಿ ಮಾಹಿತಿಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. T20 ವಿಶ್ವಕಪ್ ಫೈನಲ್ನಲ್ಲಿ 2 ಅಜೇಯ ತಂಡಗಳು ಮುಖಾಮುಖಿಯಾಗುವ ಮೊದಲ ನಿದರ್ಶನ ಇದಾಗಿದೆ. ಪುರುಷರ ಐಸಿಸಿ ಟೂರ್ನಮೆಂಟ್ನಲ್ಲಿ ಯಾವುದಾದ್ರೂ ತಂಡ ಒಂದೇ ಒಂದು ಪಂದ್ಯ ಸೋಲದೆ ಅಜೇಯ ಓಟ ನಡೆಸಿದ ಕೊನೆಯ ನಿದರ್ಶನ 2013ರಲ್ಲಿ ಭಾರತ ಗೆದ್ದ ಚಾಂಪಿಯನ್ಸ್ ಟ್ರೋಫಿ. ರೋಹಿತ್ ಶರ್ಮಾ 12 ತಿಂಗಳ ಅವಧಿಯಲ್ಲಿ ಭಾರತವನ್ನ ಮೂರನೇ ಐಸಿಸಿ ಟೂರ್ನಮೆಂಟ್ ಫೈನಲ್ಗೆ ತಲುಪಿಸಿದ್ದಾರೆ. ಕಳೆದೆರಡು ಫೈನಲ್ಗಳಲ್ಲಿ ತಂಡ ಸೋತಿದೆ. ಈ ಬಾರಿ ವಿಜಯದ ನಿರೀಕ್ಷೆ ಹಿಂದೆಂದಿಗಿಂತಲೂ ಹೆಚ್ಚಿದೆ. T20 ಅಂತಾರಾಷ್ಟ್ರೀಯ ತಂಡದ ನಾಯಕನಾಗಿ 50 ಗೆಲುವು ಸಾಧಿಸುವ ಮೊದಲಿಗರಾಗುವ ಅವಕಾಶ ರೋಹಿತ್ ಕೈಯಲ್ಲಿದೆ. ಐಸಿಸಿ ಪಂದ್ಯಾವಳಿಗಳಲ್ಲಿ ನಾಯಕನಾಗಿ ಏಡೆನ್ ಮಾರ್ಕ್ರಮ್ ಅವರ ಯಶಸ್ಸಿನ ಪ್ರಮಾಣ 100%ರಷ್ಟಿದೆ. ಇನ್ನು ದಕ್ಷಿಣ ಆಫ್ರಿಕಾ ನಾಯಕ ಮಾರ್ಕ್ರಮ್ ವಿಶ್ವಕಪ್ಗಳಲ್ಲಿ ನಾಯಕನಾಗಿ ಈವರೆಗೆ ಒಂದೇ ಒಂದು ಪಂದ್ಯದಲ್ಲೂ ಸೋಲ್ ಕಂಡಿಲ್ಲ. ವಿಶ್ವಕಪ್ನಲ್ಲಿ ಈವರೆಗೂ ನಾಯಕನಾಗಿ ಸೋಲಿಲ್ಲದ ಸರ್ದಾರನಾಗಿದ್ದಾರೆ ಮಾರ್ಕ್ರಮ್. ಮಾರ್ಕ್ರಮ್ ನಾಯಕತ್ವದಲ್ಲಿ ದಕ್ಷಿಣ ಆಫ್ರಿಕಾ 2014ರಲ್ಲಿ 19 ವರ್ಷದೊಳಗಿನವರ ವಿಶ್ವಕಪ್ನಲ್ಲಿ 6ರಲ್ಲಿ 6 ಪಂದ್ಯ ಗೆದ್ದು ವಿಶ್ವ ಚಾಂಪಿಯನ್ ಆಗಿತ್ತು. 2023ರ ವಿಶ್ವಕಪ್ನಲ್ಲಿ ಟೆಂಬಾ ಬೌಮಾ ಅವರ ಗೈರು ಹಾಜರಿಯಲ್ಲಿ ಮಾರ್ಕ್ರಮ್ ನಾಯಕತ್ವ ವಹಿಸಿದ ಎರಡೂ ಪಂದ್ಯಗಳಲ್ಲಿ ಸೌತ್ ಆಫ್ರಿಕಾ ಗೆದ್ದಿತ್ತು. ಇದೀಗ 2024ರ T20 ವಿಶ್ವಕಪ್ ಟೂರ್ನಿಯುದ್ದಕ್ಕೂ ಅಜೇಯರಾಗಿದ್ದಾರೆ. ಈ ಎರಡು ಟೀಮ್ಗಳು ವಿಶ್ವಕಪ್ ನಾಕೌಟ್ ಪಂದ್ಯದಲ್ಲಿ ಕೊನೆ ಬಾರಿ ಮುಖಾಮುಖಿಯಾಗಿದ್ದು ಮೀರ್ಪುರದಲ್ಲಿ ನಡೆದ T20 ವಿಶ್ವಕಪ್ 2014ರ ಸೆಮಿಫೈನಲ್ ಪಂದ್ಯದಲ್ಲಿ. ಈಗ ಫಾರ್ಮ್ನಲ್ಲಿ ಇಲ್ಲದ ವಿರಾಟ್ ಕೊಹ್ಲಿ ಆ ಪಂದ್ಯದಲ್ಲಿ 44 ಎಸೆತಗಳಲ್ಲಿ ಅಜೇಯ 72 ರನ್ ಗಳಿಸಿ ಭಾರತದ 6 ವಿಕೆಟ್ಗಳ ಗೆಲುವಿಗೆ ಕಾರಣರಾಗಿದ್ರು. ಇನ್ನು ಇಂಡಿಯಾ ಸೌತ್ ಆಫ್ರಿಕಾದ ಪ್ರಮುಖ ಆಟಗಾರರ ನಡುವಿನ ಮುಖಾಮುಖಿ ಕುರಿತಾಗಿ ಕೆಲವು ಅಂಕಿಅಂಶಗಳು ಇಲ್ಲಿದೆ. ಎಡಗೈ ಸ್ಪಿನ್ನರ್ಗಳಾದ ಅಕ್ಷರ್ ಪಟೇಲ್ ಮತ್ತು ರವೀಂದ್ರ ಜಡೇಜಾ ಅವರು ಕ್ವಿಂಟನ್ ಡಿ ಕಾಕ್ ಮತ್ತು ಏಡೆನ್ ಮಾರ್ಕ್ರಾಮ್ ವಿರುದ್ಧ ಅಪಾಯಕಾರಿ ಆಗಬಹುದು. 2022ರಿಂದ T20 ಪಂದ್ಯಗಳಲ್ಲಿ 7 ಬಾರಿ ಈ ಎರಡು ಸ್ಪಿನ್ನರ್ಗಳ ಜೋಡಿ ಕ್ವಿಂಟನ್ ಡಿ ಕಾಕ್ ಮತ್ತು ಏಡೆನ್ ಮಾರ್ಕ್ರಾಮ್ ವಿಕೆಟ್ ಪಡೆದಿದೆ. T20ಗಳಲ್ಲಿ ಕುಲ್ದೀಪ್ ಯಾದವ್ 20 ಎಸೆತಗಳಲ್ಲಿ 2 ಬಾರಿ ಕ್ವಿಂಟನ್ ಡಿ ಕಾಕ್ ವಿಕೆಟ್ ಪಡೆದಿದ್ದಾರೆ. ಇನ್ನು ಅರ್ಷದೀಪ್ ಸಿಂಗ್ ವಿರುದ್ಧವೂ ಡಿಕಾಕ್ ಪ್ರದರ್ಶನ ಅಷ್ಟು ಚೆನ್ನಾಗಿಲ್ಲ. 32 ಎಸೆತಗಳಲ್ಲಿ ಕೇವಲ 31 ರನ್ಗಳಿಗೆ 3 ಬಾರಿ ಅರ್ಷದೀಪ್ ಎದುರು ಡಿಕಾಕ್ ಔಟ್ ಆಗಿದ್ದಾರೆ. ಹಾರ್ದಿಕ್ ಪಾಂಡ್ಯ ಅವರು ತಮ್ಮ ಮಾಜಿ ತಂಡ ಗುಜರಾತ್ ಟೈಟಾನ್ಸ್ನ ಸಹ ಆಟಗಾರ ಡೇವಿಡ್ ಮಿಲ್ಲರ್ರನ್ನ 4 ಬಾರಿ ಔಟ್ ಮಾಡಿದ್ದಾರೆ. ದಕ್ಷಿಣ ಆಫ್ರಿಕಾದ ಸ್ಟಾರ್ ವೇಗಿ ಕಗಿಸೋ ರಬಾಡ ಪ್ರದರ್ಶನ ಸೌತ್ ಆಫ್ರಿಕಾ ಪಾಲಿಗೆ ಬಹುಮುಖ್ಯ. ಅಂಕಿಅಂಶಗಳು ಅದೇ ಹೇಳುತ್ತೆ. ಟಿ20ಗಳಲ್ಲಿ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿಯನ್ನ ತಲಾ 4 ಬಾರಿ ಔಟ್ ಮಾಡಿರುವ ಹೆಗ್ಗಳಿಕೆ ರಬಾಡ ಅವರದ್ದು. ರಬಾಡ ವಿರುದ್ಧ ಭಾರತದ ಈ ಇಬ್ಬರು ಸ್ಟಾರ್ ಆಟಗಾರರ ಸ್ಟ್ರೈಕ್ ರೇಟ್ ಕೂಡ ಅಷ್ಟು ಚೆನ್ನಾಗಿಲ್ಲ. ರೋಹಿತ್ 118.42ರ ಸ್ಟ್ರೈಕ್ ರೇಟ್ ಹೊಂದಿದ್ರೆ ವಿರಾಟ್ 106.25ರ ಸ್ಟ್ರೈಕ್ ರೇಟ್ ಹೊಂದಿದ್ದಾರೆ. ರಬಾಡ ಮತ್ತೋರ್ವ ಹಿಟ್ಟರ್ ಸೂರ್ಯಕುಮಾರ್ ಯಾದವ್ರನ್ನು 3 ಬಾರಿ ಔಟ್ ಮಾಡಿದ್ದಾರೆ. ಆದರೆ ರಬಾಡ ಅವರ 68 ಎಸೆತಗಳಲ್ಲಿ 126 ರನ್ ಗಳಿಸಿರುವ ಯಾದವ್ ಸ್ಟ್ರೈಕ್ ರೇಟ್ ಚೆನ್ನಾಗಿದೆ. ರಬಾಡ ಎದುರು 185.29ರ ಸ್ಟ್ರೈಕ್ ರೇಟ್ ಯಾದವ್ ಅವರದ್ದು. ಇನ್ನು ಅನ್ರಿಚ್ ಕೂಡ ಕೊಹ್ಲಿ ವಿರುದ್ಧ ಉತ್ತಮವಾಗಿ ಬೌಲಿಂಗ್ ಮಾಡಿದ್ದಾರೆ. ಕೊಹ್ಲಿಯನ್ನ 33 ಎಸೆತಗಳಲ್ಲಿ ಕೇವಲ 35 ರನ್ ನೀಡಿ ಅನ್ರಿಚ್ 3 ಬಾರಿ ಔಟ್ ಮಾಡಿದ್ದಾರೆ. ಇನ್ನು ರಿಷಬ್ ಪಂತ್ರನ್ನ ಕೇಶವ್ ಮಹಾರಾಜ್ 8 ಎಸೆತಗಳಲ್ಲಿ 2 ಬಾರಿ ಔಟ್ ಮಾಡಿದ್ದಾರೆ. ಈ ರೀತಿಯ ಸವಾಲುಗಳು, ಅಂಕಿಅಂಶಗಳು ಬಹಳಷ್ಟಿವೆ. ಆದರೆ ಇವೆಲ್ಲವನ್ನು ಮೆಟ್ಟಿ ನಿಂತು ವಿಶ್ವ ಚಾಂಪಿಯನ್ ಆಗುವ ಅತ್ಯುತ್ತಮ ಅವಕಾಶ ಇಂದು Team India ಎದುರಿಗಿದೆ. ಈವರೆಗೂ ಅದ್ಭುತವಾಗಿ ಆಡಿರುವ ರೋಹಿತ್ ಶರ್ಮಾ ಪಡೆ ಇನ್ನೊಂದು ಪಂದ್ಯ ಗೆದ್ದು ಬಿಟ್ರೆ world champion. All the best Team India. World Cup ಜೊತೆಗೆ ಭಾರತಕ್ಕೆ ಬನ್ನಿ, ನಿಮಗೆ ಭವ್ಯ ಸ್ವಾಗತ ಕಾದಿದೆ.